ಬರೋವರೆಗೂ ನೀವು ಮಾತಾಡಬೇಡಿ, ಹೆಂಗ್ ಮಾತಾಡ್ಬಿಡ್ತೀರ ಹನಿ ಸ್ವೀಟ್ ಅಂತ ಅಂತ. ಎಲ್ಲಿ ಅರ್ಜುನ್ ಜನ್ಯ?
ಜನ್ಯಾಜಿ ಅವ್ರ ಕೋಟ್ ಐರನ್ ಮಾಡ್ಕೋತಾವ್ರೆ ಸರ್.
ಜೈ ರಾಮನಗರ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಈ ನಿಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಸದಾ ನಾನು ಚಿರಋಣಿಯಾಗಿರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಸುರೇಶ್ ಸರ್ ಅವರು ಎಲ್ಲಿರ್ತಾರೋ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ. ಯಾಕೆಂದರೆ ನನಗೆ ಅವರು ರಾಜಕೀಯನ ಹೊರತುಪಡಿಸಿ ಒಬ್ಬ ಅಣ್ಣ ತಮ್ಮನ ಥರ ನಮ್ಮನ್ನು ನೋಡಿ ಯಾವಾಗಲೂ ಏನೇ ಕಷ್ಟ ಬಂದರೂ ನಮಗೆ ಫೋನ್ ಮಾಡಿ ಮಾತಾಡಿ ಜೊತೆಯಲ್ಲಿರ್ತಾರೆ. ಅವರ ಆ ಒಂದು ಸೇವೆ ಮತ್ತು ಅವರಲ್ಲಿರುವಂಥ ಒಂದು ಧೈರ್ಯ, ಅವರ ಅಣ್ಣನವರಲ್ಲಿರುವಂಥ ಧೈರ್ಯ ನನಗೆ ತುಂಬ ಅಚ್ಚುಮೆಚ್ಚು. ಸೊ ಹಂಗಾಗಿ ಸುರೇಶ್ ಸರ್, ಸದಾ ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ. ನಾನು ನಿಮ್ಮ ಮನೆಯವನಾಗಿ ನಿಮ್ಮ ಜೊತೆಲಿ ಸದಾ ಇರ್ತೀವಿ ಸರ್. ದಯಮಾಡಿ ನಮಗೂ ಒಂದು ಅವಕಾಶ ಮಾಡಿಕೊಡಿ. ಯಾಕೆಂದರೆ ನೀವು ಮಾಡಿರುವಂಥ ಸೇವೆ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಅದು ಇನ್ನೂ ಎಷ್ಟೇ ವರ್ಷ ಹೋದರೂ ಅದನ್ನು ಜನಗಳು ನೆನ್ಸ್ಕೋತಾರೆ. ಅದನ್ನು ಅದನ್ನು ನಾವು ಯಾರೂ ಮರೆಯೋಕ್ಕಾಗೋದಿಲ್ಲ. ಕಾಲ ಹೀಗೆ ಇರೋದಿಲ್ಲ, ಬದಲಾಗತ್ತೆ. ನಾವು ಅದನ್ನು ಕಣ್ಣಾರೆ ನೋಡ್ತೀವಿ. ನಾವು ನಿಮ್ಮ ಜೊತೆಲಿ ಇರ್ತೀವಿ ಸುರೇಶ್ ಸರ್.